ನೋಡಿ, ಇವತ್ತು ಹಬ್ಬದ ವಿಡಿಯೋ ಹಾಕ್ತಾ ಇದ್ದೀನಿ, ರೆಸಿಪಿ ವಿಡಿಯೋ ಹಾಕ್ತಾ ಇಲ್ಲ. ಅದಕ್ಕೆ ಇವತ್ತೇ ಬೇರೆ ವಿಡಿಯೋ ಬರ್ತಾ ಇದೆ, ನೋಡಿ ಸಪೋರ್ಟ್ ಮಾಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ಇವತ್ತಿನ ಪೂಜೆ ಸಿಂಪಲ್ಲಾಗಿ ಆಗಿತ್ತು, ಪೂಜೆದೊಂದಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿಡಿಯೋ. ಮತ್ತು ಹಾಗೆ ನಮ್ಮ ಗಣೇಶನಿಗೂ ಒಂದು ಹೂವು ಮುಡಿಸಿ ಕೈ ಮುಗಿದು ನೆಕ್ಸ್ಟು ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತ. ಹಾಯ್ ಗಣೇಶ, ಎಲ್ಲರಿಗೂ ನಮಸ್ಕಾರ ಮಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡು ಗಣೇಶ. ಮತ್ತು ಇವತ್ತಿನ ವಿಡಿಯೋ ಏನು ಅಂತ ಹೇಳ್ತೀರಾ, ದೀಪಾವಳಿ ಹಬ್ಬನ ನಾವು ಯಾವ ಥರ ಮಾಡ್ತೀವಿ ನಮ್ಮ ಸೈಡು ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಇವತ್ತು ಹಿರಿಯರ ಹಬ್ಬ ಅಂತ ಕರೀತಾರೆ. ಇಲ್ಲಿ ನೋಡಿ ರಂಗೋಲಿ ಹಾಕಿದ್ದೆ, ಸಿಕ್ಕಾಪಟ್ಟೆ ಮಳೆ ಆಗಿರೋದ್ರಿಂದ ರಂಗೋಲಿ ಮಾತ್ರ ಸಿಂಪಲಾಗಿ ಹಾಕಿದ್ದೆ ನಾನು, ಆದರೂ ಸಹಿತ ಮಳೆ ಇತ್ತು. ನೋಡಿ ಬೆಳಗ್ಗೆ ಏಳು ಗಂಟೆಗೆ ಮತ್ತು ಸ್ವಲ್ಪ ಬಿಸಿನೀರು ಕುಡಿದು, ಜೇನುತುಪ್ಪ ಬಿಸಿನೀರು ಕುಡಿದು ಮುಂದಿನ ಕೆಲಸಕ್ಕೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ರೆಡಿ ಆಗ್ತಾಯಿದ್ದೆ. ಮತ್ತು ಶಾಪಿಗೆ ಹೋದೆ. ಶಾಪಲ್ಲಿ ನಿನ್ನೆ ನೈಟ್ ಪೂಜೆ ಮಾಡಿದ್ದೆ ಅಲ್ವಾ, ಲಕ್ಷ್ಮೀ ಪೂಜೆ, ಅದನ್ನು ತೆಗಿಬೇಕಿತ್ತು. ಸ್ವಲ್ಪ ಮೊಸರನ್ನು ನೈವೇದ್ಯ ಮಾಡಿ ಪೂಜೆನ ತೆಗೆದುಬಿಡೋಣ ಅಂತ ಹೋಗಿ ನೋಡಿ ಸಿಂಪಲ್ಲಾಗೆ ಪೂಜೆ ಮಾಡಿದ್ದೆ ನಾನು. ಸೀರೆ ಸಾರಿ ಹೇಗಿದೆ ಅಂತ ಹೇಳಿ, ನಾನೊಬ್ಬಳೇ ಆಗಿರೋದ್ರಿಂದ ತುಂಬ ಹೆವಿ ಆಯಿತು. ಅದರಲ್ಲೇ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮಕ್ಕಳಿಗೆ ಪಲಾವ್ ಮಾಡಿಕೊಟ್ಟು ನೆಕ್ಸ್ಟ್ ನೋಡಿ ಇಲ್ಲಿ ಬೇಳೆನೂ ಬೇಯಿಸಿಟ್ಕೊಂಡಿದ್ದೆ. ಒಬ್ಬಟ್ಟು ಮಾಡಬೇಕಲ್ಲ ಇವತ್ತು ಹಿರಿಯರು ಮಾಡೋಕ್ಕೆ, ಮತ್ತು ಒಬ್ಬಟ್ಟು ಸಾರು ರೆಡಿಯಾಗಿತ್ತು. ಆಮೇಲೆ ಇದನ್ನೆಲ್ಲ ಮುಗಿಸ್ಬಿಟ್ಟು ಹೊರಗಡೆ ಬಂದೆ. ಹೊರಗಡೆ ಬಂದು ನಾನಿಲ್ಲಿ ಪಾಂಡವ್ರನ್ನ ಮಾಡಬೇಕಿತ್ತು. ಫ್ರೆಂಡ್ಸ್, ಇದಕ್ಕೇನು ಅಂತ ಹೇಳ್ತೀನಿ ನೋಡಿ, ಪಾಂಡವರು ಅಂತ ಕರೀತಾರೆ ಮತ್ತು ಗುರ್ಜಿ ಅಂತಲೂ ಕರೀತಾರೆ, ಗುರ್ಜವ್ವ ಅಂತ ಕರೀತಾರೆ. ನಾವು ಹಳ್ಳಿ ಸೈಡ್ ಇದನ್ನು ಗುರ್ಜವ್ವ ಅಂತಲೇ ಕರೆಯೋದು. ಇದಕ್ಕೆ ಪಾಂಡವರು ಅಂತ ಕರೀತಾರಂತೆ, ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಪಾಂಡವರು ಅಂತ ಹೇಳ್ತಾರಂತೆ. ಸಗಣಿಲಿ ಪಾಂಡವ್ರನ್ನ ಮಾಡಿ ಇದಕ್ಕೆಲ್ಲ ಅರಿಶಿನ ಕುಂಕುಮ, ನೆಕ್ಸ್ಟ್ ಬಂದು ಅವನೂಲು ಮತ್ತು ಉತ್ತರಾಣಿ ಕಡ್ಡಿ, ಹೊನ್ನರ್ಕಿ ಹೂವು ಎಲ್ಲ ಹಚ್ಬಿಟ್ಟು ಇದನ್ನು ನಾವು ಎಲ್ಲ ಬಾಗಿಲಿಗೆ ಆಯಿತು, ಮತ್ತು ಒಲೆ ಒಲೆ ಇರುತ್ತಲ್ಲ, ಒಲೆ ಮುಂದೆ ಮತ್ತು ದೇವ್ರ ಮುಂದೆ ಇಡಬೇಕು ಅಂತ ನಮ್ಮ ಅಜ್ಜಿ ಹೇಳ್ತಿದ್ರು. ನೋಡಿ ಇವಾಗ ನಾನು ಒಂಬತ್ತು ಪಾಂಡವರನ್ನ ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೆ ಎಷ್ಟು ಅವಶ್ಯಕತೆ ಇತ್ತು ಅಷ್ಟೇ ಪಾಂಡವರನ್ನ ಮಾಡ್ಕೋತಾ ಇದ್ದೀನಿ. ನೋಡಿ ಎಲ್ಲರೂ ಇವಾಗ ಮೂರು ದಿವಸ ನಾಲ್ಕು ದಿವಸದೆಲ್ಲ ಸಗಣಿನ ಹಾಗೆ ಇಟ್ಬಿಟ್ಟು ರಾತ್ರಿ ಅಟ್ಟಿ ಅಟ್ಟಿ ಲಕ್ಕವ ಅಂತೇಳಿ ಮಾಡ್ತಾರೆ. ಅಟ್ಟಿ ಲಕ್ಕವ ಅಂದರೆ ಅಷ್ಟು ಸಗಣಿ ಒಂದೇ ಕಡೆ ಹಾಕ್ಬಿಟ್ಟು ಅದಕ್ಕೆಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಅದಕ್ಕೂ ಕೌಚಿ ಎಲ್ಲ ಹಾಕಿ ಅದನ್ನು ಮಾಡ್ತಾರೆ. ಯಾಕಂದರೆ ದನ ಹಸು ಕರ ಎದ್ದವ್ರು ಮಾತ್ರ ಮಾಡ್ತಿರ್ತಾರೆ, ಬಟ್ ನಮ್ಮ ಮನೇಲಿ ಹಸು ಕರ ಇರೋದಿಲ್ಲಲ್ವ, ನಾವು ಹಾಗೆ ಈ ಥರ ಪಾಂಡವ್ರನ್ನ ಮಾಡಿ ನೋಡಿ ಪಾಂಡವರು ಅಂತ ಕರೀತಾರೆ ಇದಕ್ಕೆ. ಪಾಂಡವ್ರನ್ನ ಮಾಡಿಟ್ಟು ಒಂಬತ್ತು ಜನ ಪಾಂಡವ್ರನ್ನ ಮಾಡ್ತಾ ಇದ್ದೇನೆ. ನನಗೆ ಎಷ್ಟು ಬೇಕಾಗಿತ್ತಲ್ಲ ಅಷ್ಟು ಮಾಡ್ಕೊತಾ ಇದ್ದೆ. ನೋಡೋಣ ನೀವು ಯಾವ ಥರ ಮಾಡ್ತೀರಿ, ನಮ್ಮ ಸೈಡ್ ಮಾಡೋವಂಥ ದೀಪಾವಳಿ ಹಬ್ಬನ ನಿಮಗೂ ತೋರ್ಸೋಣ. ದಿವಾಳಿ ಅಂತ ಕರೀತಾರೆ, ದೀಪಾವಳಿ ಅಂತ ಕರೀತಾರೆ, ಹಟ್ಟಿ ಹಬ್ಬ ಅಂತ ಕರೀತಾರೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಕೆಲವೊಬ್ಬರು ಕೆಲವೊಂದು ಥರ ಕರೀತಾರೆ, ನಮ್ಮ ಸೈಡು ಹಟ್ಟಿ ಹಬ್ಬ ಅಂತಲೇ ಕರಿತೀವಿ. ಇವಾಗ ಇದಕ್ಕೆಲ್ಲ ನಾನು ಮತ್ತೆ ಪೂಜೆ ಮಾಡ್ಕೋಬೇಕು. ಅದಕ್ಕೆ ಪೂಜೆಗೆ ಏನೇನು ತೊಗೋಬೇಕು ನೋಡಿ ಹೇಳ್ತೇನೆ. ನೋಡಿ ಇಲ್ಲಿ ಉತ್ತರಾಣಿ ಕಡ್ಡಿ ಮತ್ತು ಕಣಗಲ ಹೂವಿನ ಎಲೆ ತೊಗೊಂಡಿದ್ದೆ, ಎಲ್ಲ ಹೂ ತೊಗೊಂಡಿದ್ದೆ, ಅವನೂಲದ ದಾರ ಐದು ಎಸಳಿನ ದಾರ ತೊಗೊಂಡಿದ್ದೆ. ನೋಡಿ ಇವಾಗ ರಾತ್ರಿ ಹಿರಿಯರು ಮಾಡೋಕ್ಕೆ ನಮ್ಮ ಹಸ್ಬೆಂಡು ಹೂವು ಹಣ್ಣು ಎಲ್ಲ ತೊಗೊಂಡು ಬಂದಿದ್ದರು. ಅದನ್ನು ವೀಡಿಯೋನ ಸ್ಟೆಪ್ ನಾಳೆ ಹಾಕ್ತೀನಿ ಫ್ರೆಂಡ್ಸ್. ಇವತ್ತು ಮಧ್ಯಾಹ್ನದವರೆಗೂ ವೀಡಿಯೋ ಅಷ್ಟೇ ಮಾಡಿದ್ದೀನಿ, ಅದನ್ನಷ್ಟೇ ತೋರಿಸ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ವಿಡಿಯೋ ನೋಡಿ. ಇವತ್ತು ವಿಡಿಯೋ ಚೇಂಜ್ ಇದೆ ಅಂತ ಬೇಜಾರು ಮಾಡ್ಕೋಬೇಡಿ.
ನಾವು ದೀಪಾವಳಿ ಯಾವ ಥರ ಮಾಡಿ ನಿಮ್ಗೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅನಿಸುತ್ತು. ಅದಕ್ಕೆ ಖುಷಿ ಆಯಿತು ನನಗೆ ಇವತ್ತು. ಎಷ್ಟು ಚೆನ್ನಾಗಿ ನಾವು ಈ ಥರ ಮಾಡೋದು, ಹಬ್ಬ ಮಾಡೋದೇ ಒಂಥರ ಖುಷಿ ಅನಿಸುತ್ತೆ ಅಲ್ವಾ. ಇಲ್ಲಿ ನೋಡಿ ಬತ್ತಿ ಹಚ್ತಾ ಇದ್ದೀನಿ ಎಲ್ಲದನ್ನ ಪಾಂಡವರಿಗೆ. ನೋಡಿ ಇದಕ್ಕೆ ಗುರ್ಜಿ ಗುರ್ಜಿ ಅಂತ ಕರೀತಾರೆ ಇಲ್ಲಿ ನಮ್ಮ ಸೈಡು. ನಾವು ಪಾಂಡವರಂತ ನಮ್ಮ ಅಜ್ಜಿಯರು ಹೇಳ್ತಾರೆ, ಪಾಂಡವರು ಅಂತ ಕರೀತಾರೆ ಅಂತ. ಇದಕ್ಕೆ ಪಾಂಡವರು ಹೆಜ್ಜೆ ಗುರುತು ಹಾಕ್ಬಿಟ್ಟು ಆ ಹೆಜ್ಜೆ ಗುರುತಲ್ಲೇ ಇವನ್ನ ಇಡಬೇಕು ಅಂತ ನಮ್ಮ ಅಜ್ಜಿ ಹೇಳ್ತಿದ್ಲು. ಇವಾಗ ಇದಕ್ಕೆ ಅವನೂಲ ಆಗ್ತದೆ ನೋಡಿ, ಕುಂಕುಮ ಮತ್ತು ಅರಿಶಿನ ಕುಂಕುಮ ಎಲ್ಲ ಹಾಕಿಬಿಟ್ಟು ಅವನೂಲ ಅಂತ ಹೇಳ್ತಾರಲ್ಲ, ಐದು ಎಸಳಿಂದು ದಾರನೇ ರೆಣಿರೇ ಬರುತ್ತೆ ಫ್ರೆಂಡ್ಸ್. ಐದು ಎಸಳು ನಾವು ಮಾಡೋ ಅವಶ್ಯಕತೆ ಇರೋದಿಲ್ಲ ಅಲ್ವಾ. ಇದು ಸಗಣಿಲಿ ಮಾಡೋದು ತುಂಬ ಇಷ್ಟ. ನಮ್ಮ ತಾಯಿ ಮನೇಲಿದ್ದಾಗ ನಾವೆಲ್ಲ ಪ್ರಿಪೇರ್ ಮಾಡ್ತಿದ್ವಿ ಕೂತ್ಕೊಂಡೆಲ್ಲ ಸಗಣಿ ಎಲ್ಲ ಮಾಡಿಬಿಟ್ಟು. ನಮ್ಮ ತಾಯಿಯವರು ಒಳಗಡೆ ಅಡುಗೆ ಮಾಡಿದರೆ ನಾವೆಲ್ಲ ಇದನ್ನು ಮಾಡಿ ಅವ್ರಿಗೆ ರೆಡಿ ಮಾಡಿ ಕೊಟ್ಬಿಡ್ತಿದ್ವಿ. ಬಟ್ ಮಿಸ್ ಮಾಡ್ಕೋತಾ ಇದ್ದೀನಿ ನಮ್ಮ ತಾಯಿನ ಅಂತ ಹೇಳ್ತೀನಿ. ಯಾಕಂದರೆ ನಾವು ತವ್ರ ಮನೆಗೆ ಈಗ ಅವಾಗಿನ ಥರ ಹೋಗೋಕ್ಕಾಗಲ್ಲ ಅಲ್ವಾ, ಮಕ್ಕಳು ದೊಡ್ಡವರಾದರು. ಮತ್ತು ಇಲ್ಲಿ ಕೆಲಸ ಸಿಕ್ಕಾಪಟ್ಟೆ ಇರುತ್ತೆ. ಬೇರೆ ನಮ್ಮ ಅತ್ತೆ ನಮ್ಮ ಬೇರೆಯವರಿದ್ದರೆ ಹೋಗ್ಬೋದು, ಬಟ್ ನಾವೇ ಇರೋದ್ರಿಂದ ಇಲ್ಲಿ ಹಬ್ಬ ಬಿಟ್ಟು ಅಲ್ಲಿ ಹೋಗೋಕ್ಕಾಗಲ್ಲ. ಯಾಕಂದರೆ ಇದು ಎಲ್ಲ ಕಡೆ ಒಂದೇ ದಿನ ಹಬ್ಬ ಇರುತ್ತಲ್ವ, ಅದಕ್ಕೆ ನಮ್ಮ ತಾಯಿಯವರು ತುಂಬಾ ಬೇಜಾರು ಮಾಡ್ಕೋತಾರೆ. ಯಾಕಂದರೆ ಒಬ್ಬರೇ ಮಾಡಬೇಕು, ನಾವೆಲ್ಲರೂ ಗಂಡನ ಮನೆಗೆ ಹೋಗಿದ್ದೇವೆ, ನಮ್ಮ ಸಿಸ್ಟರ್ಸ್ ನಾವು, ಅವರೊಬ್ಬರೇ ಮಾಡ್ಕೋಬೇಕು ಅಂತ ಅವ್ರಿಗೂ ಬೇಜಾರು. ಆದರೆ ನಾವಿದ್ದಾಗೆಲ್ಲ ಎಲ್ಲ ರೆಡಿ ಮಾಡಿಕೊಟ್ಬಿಡ್ತಿದ್ವಿ ನಮ್ಮ ತಾಯಿಯವ್ರಿಗೆ. ನೋಡಿ ಇವಾಗ ಸವಂತಿಗೆ ಹೂ ಏರಿಸ್ತಾ ಇದ್ದೀನಿ ಎಲ್ಲ ಕ ನೋಡಿ ಕ ನಿಮಗೆ ತೋರಿಸಿದಲ್ಲ, ಅವನ್ನೆಲ್ಲ ಹಾಕ್ಬಿಟ್ಟು ಸವಂತಿಗೆ ಹೂ ಹಾಕಿಬಿಟ್ಟು ಈ ಥರ ಉತ್ತರಾಣಿ ಕಡ್ಡಿ ಅಂತ ಬರುತ್ತೆ ನೋಡಿ. ಈ ಥರ ಉತ್ತರಾಣಿ ಕಡ್ಡಿ ನಾವು ಸಣ್ಣ ಮಕ್ಕಳಿದ್ದಾಗ ಎಲ್ಲ ತಂದು ಇಟ್ಕೊಂಡು ಬಿಡ್ತಿದ್ವಿ. ಉತ್ತರಾಣಿ ಕಡ್ಡಿ ಮತ್ತು ನವಣಿ ನವಣಿ ತನಿ ಎಲ್ಲ ಸಿಗಿಸ್ತಿದ್ವಿ. ಬಟ್ ಇವಾಗ ನವಣಿ ತನಿ ಎಲ್ಲಿ ಸಿಗಲ್ಲ ಫ್ರೆಂಡ್. ಹಾಗಾಗಿ ಉತ್ತರಾಣಿ ಕಡ್ಡಿ ಸಿಗಿಸ್ಬಿಟ್ಟು ಮತ್ತು ಕಣಗ್ಲ ಹೂವಿನ ಎಲೆ ಬರುತ್ತಲ್ಲ ಅದನ್ನು ಸಿಗಿಸ್ತೀವಿ. ಸಿಗಿಸ್ಬಿಟ್ಟು ಇಷ್ಟನ್ನು ಒಂದು ತಟ್ಟೆಯಲ್ಲಿ ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಅಕ್ಕಿ ಕಾಳು ಹಾಕ್ಬಿಟ್ಟು ಆರತಿ ಎಲ್ಲ ಮಾಡಿ ಉದ್ದಿನ ಕಡ್ಡಿ ಬೆಳಗಿ ಇವನ್ನ ನಾವು ಪಾಂಡವರು ಪಾಂಡವರು ಹೆಜ್ಜೆ ಗುರುತು ಬಿಡಿಸ್ಬಿಟ್ಟು ಅದ್ರ ಮೇಲೆ ಇಡಬೇಕಂತೆ. ಉರಿಮಂಜಲ ಅಂತ ಬರುತ್ತೆ, ಅದರಿಂದನೂ ಬಿಡಿಸ್ತಾರೆ ಮತ್ತು ಸುಣ್ಣದಿಂದನೂ ಬರೀತಾರೆ. ಆದರೆ ನಾವು ಸುಣ್ಣದಿಂದನೂ ಬರಿತೀವಿ, ಯಾಕಂದರೆ ಸ್ವಲ್ಪ ಅಲ್ವಾ ನಾವು. ಅದರಲ್ಲೂ ಒಂದು ಹೇಳ್ತೀನಿ, ಆ ಬೇ ಇದನ್ನು ಒಕ್ಕಲ್ತನ ಮಾಡೋರು ಬೇಸಾಯ ಮಾಡೋರು ಮನೇಲಂತೂ ತುಂಬ ಕೆಲಸ ಇರುತ್ತೆ ಫ್ರೆಂಡ್ಸ್. ಯಾಕಂದರೆ ಅವರು ಎಷ್ಟು ಕೆಲಸ ಮಾಡ್ತಾರೆ ಅಂದರೆ ಇವತ್ತಂತೂ ಅವ್ರಿಗೆ ಪುರ್ಸೊತ್ತೇ ಸಿಗೋದಿಲ್ಲ. ನಾವೇನೋ ಅಷ್ಟೇ ನಮ್ಮ ಮನೇಲಿ ದನ ಕರ ಹಸು ಏನೂ ಇರೋದಿಲ್ವಲ್ವ, ಬರೀ ಮನೆಯಲ್ಲೇ ಮಾಡ್ಕೊಳ್ಳೋದಷ್ಟೇ. ಆದರೆ ನಾವು ನಮ್ಮ ಅತ್ತೆಯವರು ಎಲ್ಲರೂ ಮಾಡ್ಕೊಂಬಂದಂಥ ಸಂಪ್ರದಾಯ ನಾವು ಬಿಡೋಕ್ಕಾಗಲ್ಲ ಅಂಥೇಳಿ ನಾವು ಮಾಡಬೇಕಲ್ವ. ಖುಷಿ ಆಗುತ್ತೆ ಇದು ಹಬ್ಬ ಮಾಡೋಕ್ಕೆ, ನಂಗಂತೂ ಸಿಕ್ಕಾಪಟ್ಟೆ ಖುಷಿ. ಇಲ್ಲಿ ನೋಡಿ ಈ ಥರ ಪಾಂಡವರ ಹೆಜ್ಜೆ ಗುರುತಂತ ಬರಕು. ಸಾರಿ ಇದು ಫ್ರೆಂಡ್ಸ್, ಇದು ವೈಟು ಟೈಲ್ಸ್ ಆಗಿರೋದ್ರಿಂದ ಕಾಣಿಸ್ತಾ ಇಲ್ಲ ನಿಮಗೆ. ಅಲ್ಲಿ ದೇವ್ರ ಮನೆಯಲ್ಲೇ ಇನ್ನೊಂದು ಥರ ಬರೋದು ತೋರಿಸ್ತೀನಲ್ಲ, ಅದು ಕಾಣಿಸುತ್ತೆ ನೋಡಿ. ಈ ಥರ ಹೆಜ್ಜೆ ಗುರುತು ಬರೀಬೇಕು. ಸುಣ್ಣನ ಸ್ವಲ್ಪ ಸುಣ್ಣ ತೊಗೋಬೇಕು, ಅದಕ್ಕೆ ನೀರು ಹಾಕ್ಬಿಟ್ಟು ಸ್ವಲ್ಪ ಅಳಕು ಮಾಡಿಕೊಂಡು ಈ ಥರ ಆ ಕಡೆ ಈ ಕಡೆ ಹೆಜ್ಜೆ ಗುರುತು ಬರಿಬೇಕು. ಬನ್ನಿ ಇಲ್ಲಿ ದೇವ್ರ ಮನೇಲಿ ತೋರಿಸ್ತೀನಿ ನಾನು. ಅಲ್ಲಿ ವೈಟ್ ಟೈಲ್ಸ್ ಆಗಿರೋದ್ರಿಂದ ಏನೂ ಕಾಣಿಸ್ತಿಲ್ಲ ನೋಡಿ. ಇವತ್ತಿನ ಪೂಜೆ ಹೇಗಾಗಿತ್ತು ಅಂತ ಹೇಳಿ ನೋಡಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಹೆಜ್ಜೆ ಗುರುತನ್ನು ಬರ್ಕೋಬೇಕಂತೆ ನಾವು. ಹೆಜ್ಜೆ ಗುರುತು ಬರೆದ್ಬಿಟ್ಟು ಅದರ ನಡುವೆ ನಾವು ಇಡಬೇಕು. ಅದರ ನಡುವೆ ನಾವು ಪಾಂಡವ್ರನ್ನ ಇಡಬೇಕು. ಅಲ್ಲೇನು ಮಾಡಿ ಇಟ್ಕೊಂಡಿದ್ದೆಲ್ಲ ಅವನ್ನೆಲ್ಲ ತಂದಿಡಬೇಕು. ಮತ್ತು ಒಲೆ ಇದ್ದರೆ ಒಲೆ ಮುಂದೆ ಇಡ್ತಾರೆ, ಬೀಸೋ ಕಲ್ಲಿದ್ದರೆ ಬೀಸೋ ಕಲ್ಲು ಮುಂದೆ ಇಡ್ತಾರೆ. ತುಂಬ ಅದು ಚೆನ್ನಾಗಿ ಮಾಡ್ತಾರೆ. ಬೇಸಾಯ ಮಾಡೋರ ಮನೇಲಂತೂ ಇವತ್ತು ತುಂಬ ಚೆನ್ನಾಗಿ ಮಾಡಿರ್ತಾರೆ. ನೋಡಿ, ನಮ್ಮ ತವ್ರ ಮನೇಲೂ ಅಷ್ಟೇ ಸಿಕ್ಕಾಪಟ್ಟೆ ಇವತ್ತು ವೆರೈಟಿ ವೆರೈಟಿ ಊಟ, ಬಳ್ಳಿ ಹುಗ್ಗಿ, ಗೋಧಿ ಹುಗ್ಗಿ, ಒಬ್ಬಟ್ಟು ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂತೀರ ಫ್ರೆಂಡ್ಸ್. ನೋಡಿ, ಈ ಥರ ಹೆಜ್ಜೆ ಗುರುತು ನಾನು ಬರೆದು ಇಟ್ಕೊಂಡಿದ್ದೆ ಅಲ್ವಾ, ಅದ್ರ ಮೇಲೆ ನಾನು ಈ ಥರ ಪಾಂಡವ್ರನ್ನ ಇಡ್ತೀನಿ. ಇದಕ್ಕೆ ಗುರ್ಜವ್ವ ಅಂತ ಕರೀತಾರೆ ಫ್ರೆಂಡ್ಸ್. ನಮ್ಮ ತಾಯಿ ಮನೇಲಿ ನಾವು ನಾವು ಹೇಳ್ತಿದ್ವಿ ನಮ್ಮ ಅವ್ವಗ, ಅವ್ವ ನಾವು ಗುರ್ಜಿ ಮಾಡ್ತೀವಿ ಗುರ್ಜಿ ಮಾಡ್ತೀವಿ, ಸಗಣಿ ತಂದು ಕೊಡು ಸಗಣಿ ತಂದು ಕೊಡು ಅಂತ. ಇವಾಗ ಪಾಂಡವರು ಅಂತ ಕರೀತಾರೆ. ಅದು ಪಾಂಡವರು ಅಂತಲೇ ಕರೆಯೋದು, ಆದರೆ ಗುರ್ಜಿ ಗುರ್ಜಿ ಅಂತಲೇ ಗುರ್ಜವ್ವ ಅಂತ ಕರೀತಾರೆ ಹಳ್ಳಿ ಸೈಡು. ಇದು ಕೌಚಿ ಅಂತ ಹೇಳ್ತಾರಂತೆ ನೋಡಿ, ಕೌಚಿ ಅಂತ ನಿಮ್ಗೆ ಗೊತ್ತಿರ್ಬೋದು. ಇದನ್ನು ನಾವು ಸಣ್ಣ ಮಕ್ಕಳಿದ್ದಾಗ ನಾಳೆ ಹಬ್ಬ ಅಂದರೆ ಇವತ್ತಿನ ದಿವಸನೇ ಹೋಗಿ ಕೌಚಿ ಕಡ್ಡಿನ ತಂದುಬಿಟ್ಟು ನಾವು ಎಲ್ಲ ನಮ್ಮ ತಂದೆಯವರು ಕಟ್ಟಿಡ್ತಿದ್ರು, ನಾವು ಕೊಯ್ಕೊಂಬರ್ತಿದ್ವಿ. ಇದಕ್ಕೆ ಬ್ರಹ್ಮನ ದಂಡ್ ದಂಡಿ ಅಂತ ಹೇಳ್ತಾರೆ. ಬ್ರಹ್ಮನ ದಂಡಿ ಹಾಕ್ಬಿಟ್ಟು ಕಟ್ಕೊಟ್ರು ನನಗೆ. ಇಲ್ಲಿ ಬಾಜು ಮನೆಯವರು ರೆಡಿ ಮಾಡಿಕೊಟ್ರು. ಯಾಕಂದರೆ ನಮ್ಮ ಮನೆಯಲ್ಲಿ ಯಾರು ಇಲ್ಲ ಅನ್ನೋ ಉದ್ದೇಶಕ್ಕೆ ಅವರೇ ಮಾಡಿಕೊಟ್ರು. ನೋಡಿ, ಈ ಥರ ಎಣೆದ್ಬಿಟ್ಟು ಕೊಡ್ತಾರೆ. ಅವನ್ನೆಲ್ಲ ಈ ಥರ ಬಾಗಿಲಿಗಿಡಬೇಕು. ನೋಡಿ, ಬೆಳಗ್ಗೆ ಪೂಜೆ ರಂಗೋಲಿ ಎಲ್ಲ ಅಳಿಸಿತ್ತು, ಮತ್ತು ಸಾಯಂಕಾಲ ಇನ್ನೊಂದ್ಸಲ ನಾನು ಪೂಜೆ ಮಾಡ್ಕೋಬೇಕಿತ್ತು. ನೋಡಿ, ಇಷ್ಟೆಲ್ಲ ಮಾಡಿ ಫುಲ್ಲು ಹೊಟ್ಟೆ ಹಸಿದ್ಬಿಟ್ಟಿತ್ತು. ಯಾಕೆಂದರೆ ನಾವು ಹಿರಿಯರ ಹಬ್ಬ ಮಾಡೋದ್ರಿಂದ ಹಿರಿಯರಿಗೆ ನಾವು ಎಡೆ ಕೊಡೆತನ ಊಟ ಮಾಡೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಒಂದು ನಿನ್ನೆ ಲಕ್ಷ್ಮೀ ದೇವಿಗೆ ಇಟ್ಟಿದ್ದ ಹಣ್ಣು ಇದ್ವಲ್ಲ, ಅದನ್ನೇ ತಿಂದು ಮತ್ತು ನೆಕ್ಸ್ಟ್ ಕೆಲಸ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ. ಇವತ್ತಿನ ಮಧ್ಯಾಹ್ನದ ವಿಡಿಯೋ ನಾಳೆ ಬೆಳಗ್ಗೆ ಹಾಕ್ತೀನಿ. ದಯವಿಟ್ಟು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.